ಶಿರಾನಗರದಲ್ಲಿ ಬಿಡಾಡಿ ದನಗಳ ಹಾವಳಿ ಬಿಡಾಡಿ ದನಗಳಿಂದ ನಗರದಲ್ಲಿ ಪ್ರಯಾಣಿಕರಿಗೆ ನಿಲ್ಲದ ಕಿರಿಕಿರಿ ಶಿರಾನಗರಸಭೆ ವತಿಯಿಂದ ಎಷ್ಟೇ ಬಾರಿ ಬಿಡಾಡಿ ದನಗಳ ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ರು ಕ್ಯಾರೆ ಎನ್ನದ ಮಾಲೀಕರು ಬಿಡಾಡಿ ದನಗಳಿಗೆ ಶಿರಾ ನಗರಸಭೆ ವತಿಯಿಂದ ಬ್ರೇಕ್ ವಾಹನ ಸವಾರರಿಗೆ ಕಿರಿಕಿರಿ ಆಗುತ್ತಿದ್ದ ಬಿಡಾಡಿ ದನಗಳ ಬಗ್ಗೆ ಎಚ್ಚೆತ್ತುಕೊಂಡ ಶಿರಾ ನಗರಸಭಾಧಿಕಾರಿಗಳು ಹಾಗೂ ನಗರಸಭಾ ಅಧ್ಯಕ್ಷರು ನಗರಸಭೆ ವತಿಯಿಂದ ಶಿರಾ ನಗರದಲ್ಲಿ ಇದ್ದ ಬಿಡಾಡಿ ದನಗಳನ್ನ ಹಿಡಿದು ಒಂದೆಡೆ ಬಿಟ್ಟು ಹುಲ್ಲು ನೀರು ಹಾಕಿ ಪೋಷಣೆ ಮಾಡಿ ಸಮೀಪವಿರುವ ಗೋಶಾಲೆಗೆ ಕಳುಹಿಸಿಕೊಡಲಾಗುವುದು ಸಂಬಂಧಪಟ್ಟವರು ಬಂದ ಮೇಲೆ ಪರಿಶೀಲಿಸಿ ನಗರಸಭೆಯಿಂದ ಮತ್ತೊಮ್ಮೆ ಕೊನೆಯದಾಗಿ ಎಚ್ಚರಿಕೆ ನೀಡಲಾಗುವುದು ಎಂದು ನಗರಸಭೆ ಅಧ್ಯಕ್ಷ ಜೀಶಾನ್ ಮೊಹಮ್ಮದ್ ತಿಳಿಸಿದ್ದಾರೆ ಈ ದಿನ ನಾವು ಬಿಡಾಡಿ ದನಗಳು ಇಲ್ಲಿಂದ ನಾವು ಇಲ್ಲಿ ಪಕ್ಕದಿರೋ ಗೋಶಾಲೆ ಕಳಿಸ್ತಾ ಇದ್ದೀವಿ ಆಮೇಲೆ ನಾವು ಇದಕ್ಕಿಂತ ಮುಂಚೆ ಒಂದು ಆರು ಏಳು ಸತಿ ಅವರಿಗೆ ವಾರ್ನ್ ಮಾಡಿದ್ದೀವಿ ಒಂದು ಹತ್ತು ಇಪ್ಪತ್ತು ಸತಿ ಅಲೌನ್ಸ್ ಮಾಡಿದ್ದೀವಿ ಫೈನ್ ಹಾಕಿದ್ದೀವಿ ಏನು ಮಾಡಿದ್ರು ಅಂತ ಹೇಳ್ತಾರೆ ತಿರ್ಗಿ ಹೋಗ್ತಾರೆ ಅದಕ್ಕೆ ಇವತ್ತಿಂದ ನಾವು ಎರಡು ಮೂರು ದಿವಸ ನಾವು ಅಲೌನ್ಸ್ ಮಾಡಿಸಿ ಇವತ್ತು ನಾವು ಸುಮಾರು ಒಂದು ಹತ್ತು ಬಿಡಾಡಿ ದನಗಳು ನಾವು ಹಿಡಿದು ಇಲ್ಲಿಂದ ನಾವು ಗೌಶಾಲೆ ಕಳಿಸ್ತಾ ಇದ್ದೀವಿ ಎಲ್ಲ ಮಾಲೀಕ್ರಿಗೆ ನಾವು ವಾರ್ ವಾರ್ ಮಾಡ್ತಾ ಇರೋದು ಒಂದು ಒಂದು ದನ ಆಗಲಿ ಆಗಲಿ ಒಂದು ನಮ್ಮ ಚಿರಾ ನಗರದಲ್ಲಿ ಒಂದು ಕಾಣಬಾರ್ದು ನೀವು ನಿಮ್ಮ ಮನೆ ಹತ್ರ ನೀವು ಸಾಕೊಳ್ಳಿ ಇಲ್ಲಿ ರೋಡ್ನಲ್ಲಿ ಯಾರು ಬಿಡೋಕೆ ಹೋಗ್ಬೇಡಿ ಬಿದ್ದರೆ ಬಿಡದೆ ತಕ್ಷಣ ಬರ್ತಿ ನಗರಸಭೆಯಿಂದ ಬರ್ತಾ ನಮ್ಮವ್ರು ಬಂದು ಅದು ಗೋಶಾಲೆ ಕಳಿಸ್ತೀವಿ ಅಲ್ಲ ನಗರಸಭೆಯವರು ಈಗ ಅಮಾಸ್ಯಾಗೊಂದ್ಸಲ ಪೌರ್ಣಮಿಗೊಂದು ಸಲ ಹಿಂಗೆ ಹಸುಗಳನ್ನ ಹಿಡಿಯೋದು ಯಾವುದೇ ಇನ್ಫ್ಲುಯೆನ್ಸ್ ಕಾಲ್ ಬಂದರೆ ಬಿಟ್ಟು ಇದ್ರು ಇಲ್ಲ ಯಾರ್ದು ಇನ್ಫ್ಲುಯೆನ್ಸ್ ಇಲ್ಲ ಯಾರ್ದು ಯಾರು ಯಾರೇ ಆಗಲಿ ಯಾರ್ದು ಇನ್ಫ್ಲುಯೆನ್ಸು ಇಲ್ಲಿ ನಾವು ಒಪ್ಪಲ್ಲ ಯಾಕಂದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ ತುಂಬ ಆಕ್ಸಿಡೆಂಟ್ಗಳು ಆಗ್ತಾಯಿದೆ ಅದಕ್ಕೆ ನಾವು ಇದು ಕ್ರಮ ತೊಗೊಳ್ತಾರೋ ಥ್ಯಾಂಕ್ ಯು ಅಧ್ಯಕ್ಷ ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ನಮಸ್ಕಾರ ಸೊ ಏನಂದ್ರೆ ಈಗ ಎಲ್ಲರೂ ಸಾರಾಟು ಅಂದರೆ ಪ್ರತಿದಿನ ಒಂದು ಹತ್ತು ಸಾವಿರ ಜನ ಮುಂಜಾನೆ ಮಕ್ಳುಗಳು ಅಂತ ಓಡಾಡ್ತಿರ್ತಾರೆ ನೀವು ನೋಡಿದ್ದೀರಾ ನಿಮ್ಮ ಮಕ್ಳುಗಳ್ನು ಕರ್ಕೊಂಡು ಹೋಗ್ಬೇಕಾರೆ ಶಾಲೆಗೆ ಸಣ್ಣ ಪುಟ್ಟ ಅಪಘಾತ ಆಗಿ ಬೀಳ್ತಿರ್ತಾರೆ ತುಂಬ ಸಲ ಸಾರ್ವಜನಿಕರು ಕಂಪ್ಲೇಂಟ್ ಮಾಡಿದರು ಇದು ನಿಮಗೆ ಅನ್ವಯಿಸುತ್ತೆ ನಗರಸಭೆಗೆ ಯಾವ ರೀತಿ ಮುಂದೆ ಕ್ರಮ ಕೈಗೊಳ್ತೀರಾ ಮೊದಲನೇ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇವಾಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮ ಕಮಿಷನರ್ ಹೇಳಿದಂಗೆ ಇದು ಆಲ್ರೆಡಿ ಆಲೆ ಮಾಲೀಕರಿಗೆ ಭಾಳ ಸರಿ ಸೂಚನೆ ಕೊಟ್ಟಿದ್ದಾಯ್ತು ನಮ್ಮ ಮೀಟಿಂಗ್ಗಳಲ್ಲಿ ತುಂಬ ಸರಿ ನಮ್ಮ ಸದಸ್ಯರುಗಳು ಮತ್ತು ಹೊರ್ಗಡೆ ಅಂಥ ಜನಗಳು ಶಾಪ್ ಆಗ್ತಾ ಇದ್ದರು ಏನು ಯಾವುದೇ ರೀತಿ ಇದನ್ನು ಮಾಡ್ತಾ ಇಲ್ಲ ಬೈಕಲ್ಲಿ ಬಿದ್ದಿರೋರು ಇರ್ಬೋದು ತುಂಬ ಜನಕ್ಕೆ ಕೈಕಾಲು ಮುರಿದಿದ್ದಾವೆ ಈ ಥರ ಹಾಸ್ಪಿಟ್ಲಿಗೆಲ್ಲ ಸೇರ್ಕೊಂಡಿದ್ರು ಹಾಗಾಗಿ ನಮ್ಮ ಅಧ್ಯಕ್ಷರು ಕಠಿಣವಾದ ನಿರ್ಧಾರ ತಗೊಂಡು ಭಾಳ ಸರಿ ಅನೌನ್ಸ್ ಮಾಡಿಸಿದ್ರು ಇವತ್ತು ಏನು ಮಾಡಿದ್ದಾರೆ ಅಂದರೆ ಇದು ಇದು ಆಗಲ್ಲ ಇದು ಈ ರೀತಿಯೇ ಇವರು ಅಗ್ಲೆಲ್ಲ ಹೇಳ್ತಿದ್ರು ಇದೇ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಹಿಡಿದುಬಿಟ್ಟು ಗೋಶಾಲೆ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ ಹಾಗಾಗಿ ಇವತ್ತು ಗೋಶಾಲೆ ಈ ಮೂಲಕ ಬಿಡಾಡಿ ದನಗಳ ಮಾಲೀಕರಿಗೆ ಸೂಚಿಸಿದ್ದೇನೆಂದರೆ ನಾವು ಈಗಾಗಲೇ ಸುಮಾರು ಆರು ಏಳು ಬಾರಿ ಕಾರ್ಯಾಚರಣೆ ಮಾಡಿ ಅವ್ರಿಗೆ ದಂಡವನ್ನು ಹಾಕ್ಬಿಟ್ಟು ಕೋರ್ಟ್ ಮೂಲಕ ದಂಡವನ್ನು ಹಾಕ್ಬಿಟ್ಟು ಬಿಡಾಡಿ ದನಗಳನ್ನು ಬಿಟ್ಕೊಡ್ತಾಯಿದ್ವಿ ಆದರೂ ಸಹಿತ ಅವರು ಯಾರೂ ಬದ್ದಿ ಕಲ್ತ್ಕೊತಿರ್ಲಿಲ್ಲ ಹಾಗಾಗಿ ಈ ದಿನ ಮೊನ್ನೆನೂ ಈಗ ಮೂರು ದಿವಸದಲ್ಲಿ ಮತ್ತೆ ಅನೌನ್ಸ್ಮೆಂಟ್ ಮಾಡಿದ್ವಿ ಅನೌನ್ಸ್ಮೆಂಟ್ ಮಾಡಿದ್ರೂ ಸಹಿತ ಅವರು ಮಾಲೀಕರು ಮತ್ತೆ ಬಿಡಾಡಿ ದನಗಳನ್ನು ಫುಟ್ಪಾತ್ ಮೇಲೆ ಮತ್ತು ರಸ್ತೆ ಮೇಲೆ ಬಿಟ್ಟಿದ್ದಾರೆ ಹಂಗಾಗಿ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗಿದೆ ಒಂದು ನಾಲ್ಕು ಐದು ಜನಕ್ಕೆ ಮೊನ್ನೆ ಗಾಯಗಳಾಗಿದೆ ಬಿದ್ದು ಬೈಕಲ್ಲಿ ಬಿದ್ದಿದ್ದಾರೆ ಆಮೇಲೆ ಆಸ್ಪೆಟ್ಲ್ಗೂ ಸೇರಿದೆ ಹಂಗಾಗಿ ಈ ದಿನ ಬೆಳಗ್ಗೆ ನಾವು ನಗರಸಭಾ ವತಿಯಿಂದ ಕಾರ್ಯಾಚರಣೆ ಮಾಡಿ ಸುಮಾರು ಹತ್ತು ದನಗಳನ್ನು ನಾವು ಬಿಡಾಡಿ ದನಗಳನ್ನು ಹಿಡಿದಿದ್ದೀವಿ ಇದನ್ನು ಚಿಕ್ಕಮಾಣಿಗೆಯಲ್ಲಿರ್ತಕ್ಕಂಥ ಗೋಶಾಲೆಗೆ ನಾವು ನಮ್ಮ ಪೊಲೀಸರ ಸಮ್ಮುಖದಲ್ಲಿ ಮತ್ತು ವೆಟನರಿ ಡಾಕ್ಟ್ರ್ ಸಮ್ಮುಖದಲ್ಲಿ ನಾವು ಅಲ್ಲಿಗೆ ಹಸ್ತಾಂತರ ಮಾಡ್ತಾಯಿದ್ದೀವಿ ದಯಮಾಡಿ ನಾನು ಈಗೇನು ಏನು ಬಾಕಿರ್ತಕ್ಕಂಥ ಬಿಡಾಡಿ ದನಗಳ ಮಾಲೀಕರಿಗೆ ವಿನಂತಿ ಮಾಡ್ಕೊತೀನಿ ಒಂದು ದಿನವೂ ಸಹಿತ ಒಂದು ಹಸುನೇ ಆಗಲಿ ದನಗಳನ್ನೇ ಆಗಲಿ ದಯಮಾಡಿ ಯಾರೂ ಸಹಿತ ಸಾರ್ವಜನಿಕ ರಸ್ತೆಗೆ ಬಿಡಬಾರ್ದು ಸರ್ ಇವತ್ತು ಅನಾಹುತಗಳಾಗ್ತಾ ಇದ್ದಾವೆ ಸರ್ ಇವತ್ತೊಂದು ದಿನ ಮಾತ್ರ ಕಾರ್ಯಾಚರಣೆಯನ್ನು ಅಥವಾ ಪ್ರತಿದಿನ ಯಾವೇ ಹಸುಗಳು ಕಂಡ್ರು ಸಹ ಎಲ್ಲ ಘೋಷಾಲೆ ಅದಕ್ಕೆ ನಾವು ಅವರಿಗೆ ಪ್ರತಿದಿನ ನಡೆಯುತ್ತೆ ಸರ್ ಏನಂದ್ರೆ ಈಗ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಸರ್ ಈಗ ನಗರ ವ್ಯಾಪ್ತಿಯಲ್ಲಿ ನಾವೆಲ್ಲ ಸುಂಕ ವಸೂಲು ಮಾಡುತ್ತೆ ನಗರಸಭೆ ಇಲ್ಲಿ ಯಾವುದಾದ್ರೂ ರಸ್ತೆಗಳು ಸರಿ ಇಲ್ಲ ಅಂದ್ರೆ ಈ ರೀತಿ ಬೀಡಾಡಿದ್ದನ್ನು ಆದ್ರೆ ಅವ್ರ ಮೇಲೆ ಕೇಸ್ ಮಾಡಿ ನಗರಸಭೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಸರ್ ಇದ್ರ ಬಗ್ಗೆ ಆ ಉದ್ದೇಶದಿಂದಲೇ ಸಹಿತ ಇಲ್ಲಿವರೆಗೂ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ ಈಗಂತೂ ನಿರ್ದಾಕ್ಷಿಣವಾಗಿ ಕ್ರಮ ತಗೋತೀವಿ ಥ್ಯಾಂಕ್ ಯು ಸರ್ ಅಧ್ಯಕ್ಷ ಮೇಲೆ ಕಂಡ್ರೆ ಆ ಹಸುನ ತಂಡೋಗಿ ಕೋಶ್ ಬಿಡಿ ಯಾವುದೇ ರೀತಿ ಯಾರ ಇನ್ಫ್ಲೂಯನ್ಸ್ ಒಳಗಾಗ್ಬೇಡಿ ಅಂತ ಹೇಳಿದ್ದಾರೆ ಈಗ ಸಾರ್ವಜನಿಕರು ಯಾಕಂದ್ರೆ ನಗರಸಭೆ ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಿದೆ ಅದರ ಅಧ್ಯಕ್ಷರು ಸಮೇತ ಮುಂಜಾನೆ ಕೆಲಸ ಮಾಡ್ತಾರೆ ಸಾರ್ವಜನಿಕರು ಎಲ್ಲಾನು ಇರುತ್ತೆ ಬಿಡಾಡಿ ದನಗಳು ಕಂಡ್ರೆ ನೇರವಾಗಿ ನಿಮಗೆ ಫೋನ್ಗಳು ಮಾಡ್ಬೋದ ಹೌದು ನಮ್ಮ ಏನೋ ನಮ್ಮ ಅಧ್ಯಕ್ಷರು ಆಗ್ಲಿ ನಮ್ಮ ಕಮಿಷನರ್ಗಾಗ್ಲಿ ನಮ್ಗಾಗ್ಲಿ ನಮ್ಮ ನಂಬರ್ ಗೆ ನೀವು ವಿಡಿಯೋ ಹಾಕಿದ್ರೆ ನಾವು ಖುದ್ದಾಗಿ ನಮ್ಮ ಅಧ್ಯಕ್ಷರು ಗಮನ ತಂದು ನಾನು ನಮ್ಮ ನಮ್ಮ ಆಗಲಿ ಆಗ್ಲೇ ತಕ್ಷಣವೇ ನಮ್ಮ ಒಬ್ಬ